Jai Hind all defence ಆಸ್ಪಿರೆಂಟ್ಸಿಗೆ. Sir, ನಂದು ಹೈಟ್ ಕಡಿಮೆ ಇದೆ ಸರ್, ನನ್ನ ಟೆಂತ್ ಪಾಸಾಗಿ ಪಿ ಯು ಸಿ ಕಂಪ್ಲೀಟ್ ಆಗಿದೆ ಸರ್. ನನ್ನ ಯಾವುದಾದ್ರೂ ಒಂದು ಡಿಫೆನ್ಸ್ ಹುದ್ದೆಯಲ್ಲಿ ನನ್ನ ದೇಶ ಸೇವೆಯನ್ನು ಮಾಡ್ಬೇಕು ಸರ್. ಅದ್ರ ಬಗ್ಗೆ ಯಾವುದಾದ್ರೂ ಇನ್ಫಾರ್ಮೇಷನ್ ಬಂದರೆ, ಸೊ ಯಾವುದಾದ್ರೂ ಒಂದು ನೋಟಿಫಿಕೇಶನ್ ಬಂದರೆ ಸರ್, ಅದ್ರ ಬಗ್ಗೆ ಅಪ್ಡೇಟನ್ನು ಕೊಡಿ ಸರ್ ಅಂತ ಪ್ರತಿ ಒಂದು ಪುರುಷ ಮತ್ತು ಮಹಿಳೆಯರು ಕೂಡ ಆಲ್ಮೋಸ್ಟ್ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೇಟ್ ಮಾಡ್ತಾ ಇದ್ರಿ. ಸೊ ಮತ್ತೆ ಒಂದು ಗುಡ್ ನ್ಯೂಸ್ ಅನ್ನ ಬಿಟ್ಟಿದಾರ. ಸೊ ಅದು ಏನಂತ ನಿಮ್ಗೆ ಇಲ್ಲಿ ಕನ್ಫರ್ಮೇಶನ್ ಆಗುತ್ತೆ. ಯಾವುದೇ ತರಹದಂತ ಅರ್ಜಿ ಹಾಕುವಂತ ಅವಶ್ಯಕತೆ ಇರೋದಿಲ್ಲ, ಮತ್ತೆ ಫೀಸ್ ಅನ್ನ ಕಟ್ಟುವಂತ ಅವಶ್ಯಕತೆ ಕೂಡ ಇರೋದಿಲ್ಲ ಸರ್. ನನ್ನ ಆರ್ನೂರ ಐವತ್ತು ಏರ್ ಫೋರ್ಸ್ ನಲ್ಲಿ, ಇಂಡಿಯನ್ ಏರ್ ಫೋರ್ಸ್ ನಲ್ಲಿ ವಾಯುಪಡೆಯಲ್ಲಿ ಹುದ್ದೆಗಳನ್ನ ಕಾಲ್ ಫಾರ್ಮ್ ಅನ್ನ ಮಾಡಿದ್ರ. ಈ ಅಪಾರ್ಚುನಿಟಿ ಬಹಳ ದಿನಗಳ ನಂತರ ಸಿಕ್ಕಿದೆ. ಈ ಅಪಾರ್ಚುನಿಟಿಯನ್ನ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಸರ್. ಇದಕ್ಕೆ ಹೈಟ್ ಬಹಳಷ್ಟು ಕಡಿಮೆ ಸರ್, ಒಂದು ನೂರ ಐವತ್ತೆರಡು ಸೆಂಟಿಮೀಟರ್ ಹೈಟ್ ಇದ್ರೆ ಸೊ ಪ್ರತಿಯೊಬ್ಬನು ಕೂಡ ಏರ್ಮನ್ ಆಗಿ ವರ್ಕ್ ಮಾಡ್ಬೋದು. ಇಂಡಿಯನ್ ಏರ್ ಫೋರ್ಸ್ ನಲ್ಲಿ ಪ್ರತಿಯೊಬ್ಬನು ಕೂಡ ದೇಶ ಸೇವೆಯನ್ನ ಮಾಡ್ಬೇಕು ಅನ್ಕೊಂಡಿದ್ರೆ ಇದೊಂದು ಒಳ್ಳೆಯ ಅವಕಾಶ ಕೂಡ ನಿಮ್ಗಿದೆ ಸರ್. ನಾನು ರನ್ನಿಂಗ್ ಕೂಡ ವೀಕ್ನೆಸ್ ಇದ್ದೀನಿ ಸರ್. ಸರ್ ರನ್ನಿಂಗ್ ಕೂಡ ನನಗೆ ಹದಿನಾರು ಮೀಟರ್ ಓಡೋದು ಆರೂವರೆ ನಿಮಿಷದಲ್ಲಿ ಆಗ್ತಾ ಇಲ್ಲ ಸರ್. ಅದು ಕೂಡ ಪಾಸ್ ಮಾಡ್ಬೋದು. ಎಷ್ಟು? ಏಳು ನಿಮಿಷ ನಿಮಗೆ ಟೈಮಿಂಗ್ ಇರ್ತದ, ಮಹಿಳೆಯರಿಗೆ ಎಂಟು ನಿಮಿಷ ಟೈಮಿಂಗ್ ಇರ್ತದ. ಸೊ ಅದೆಲ್ಲನೂ ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಪ್ಡೇಟ್ ಅನ್ನು ನಾನು ತಂದಿದ್ದೀನಿ. ಸೊ ಯಾವುದೇ ಒಂದು ಕರ್ನಾಟಕದಲ್ಲೇ ಬೇಕಾದಂಥ ಚಾನಲ್ದಲ್ಲಿ ಹೋಗಿ ಸರ್ಚ್ ಮಾಡಿದ್ರು ಕೂಡ ಈ ಏರ್ ಫೋರ್ಸಿನ ನೋಟಿಫಿಕೇಶನ್ ಮಾಹಿತಿ ಕೂಡ ನಿಮ್ಗೆ ಎಲ್ಲಿ ಸಿಕ್ಕಿಲ್ಲ. ಸೊ ಅಡ್ವಾನ್ಸ್ ಆಗಿ ನನ್ನ ಹತ್ರ ಮಾಹಿತಿ ಬಂದಿತ್ತು. ಸೊ ಯಾವುದೇ ಒಂದು ಆಫೀಷಿಯಲ್ ವೆಬ್ಸೈಟ್ ನಲ್ಲಿ ಮಾಹಿತಿಯನ್ನ ಬರುವಾಗಿನ ಮುಂಚೆ ನಾನು ಕೊಡಬಾರ್ದು, ಆಫೀಷಿಯಲ್ ನೋಟಿಫಿಕೇಶನ್ ದಲ್ಲಿ ಬಂದ ಮೇಲೆ ಈ ಅಪ್ಡೇಟ್ ಅನ್ನ ಕೊಡ್ಬೇಕಂತ ಹೇಳಿ ಸೊ ವೇಟ್ ಅನ್ನ ಮಾಡ್ತಾ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಸೊ ಪ್ರತಿಯೊಬ್ರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಸಂಪೂರ್ಣವಾದಂತ ಮಾಹಿತಿಯನ್ನ ನಿಮ್ಗೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದೀನಿ. ಸೊ ಸಾಕಷ್ಟು ಜನ ಬಡ ವಿದ್ಯಾರ್ಥಿಗಳಿಗೆ ಡಿ ಡಿ ತುಂಬಕ್ಕಾಗ್ತಿರೋದಿಲ್ಲ ಸರ್. ನಾನು ಯಾವ್ದಾದ್ರು ಒಂದು ಓಪನ್ ರ್ಯಾಲಿ ಕಾಲ್ ಫಾರ್ಮ್ ಆದ್ರೆ ಹೇಳಿ ಸರ್, ನಾನು ಅದನ್ನು ಹೋಗಿ ಪಿಕಪ್ ಮಾಡ್ಕೊಂಡು ನಾನು ಕೂಡ ಒಂದು ನನ್ನ ತಂದೆ ತಾಯಿ, ಹೆತ್ತ ತಂದೆ ತಾಯಿ ಒಂದು ಕನಸನ್ನ ಈಡೇರಿಸ್ತೀನಿ ಸರ್ ಅಂತ ಹೇಳಿ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ಕಮೆಂಟ್ಗಳನ್ನ ಹಾಕ್ತಾ ಇರ್ತೀರಿ. ಸೊ ನಿಮ್ಮ ಖುಷಿಯೇ ನನ್ನ ಖುಷಿ. ಸೊ ನೀವೆಷ್ಟು ಖುಷಿಯಾಗಿ ಚೆನ್ನಾಗಿ ನಗು ನಗುತ್ತಾ ಇರ್ತೀರಲ್ಲ, ಸೊ ನನಗೂ ಕೂಡ ಅಷ್ಟು ಖುಷಿಯಾಗಿರುತ್ತೆ ಅಷ್ಟೇ, ಮತ್ತೇನಿಲ್ಲ. ಸೊ ನಿಮ್ಗೋಸ್ಕರ ಯಾವುದೇ ಒಂದು ಅಪ್ಡೇಟ್ ಬೇಕಾಗಿದ್ರೆ, ಸೊ ಯಾವುದೇ ಒಂದು ರಿಸಲ್ಟ್ ಬೇಕಾಗಿದ್ರೆ, ಯಾವುದೇ ಒಂದು ನೋಟಿಫಿಕೇಶನ್ ಬೇಕಾಗಿದ್ರೆ ಪ್ರತಿಯೊಂದು ಇನ್ಫಾರ್ಮೇಶನ್ ನಮ್ಮ H.J.PARAMILTRIAN ಕರ್ನಾಟಕದಲ್ಲೇ ಹೆಸರು ಆಸೆ ಹೆಸರು ಗಳಿಸಿರ್ತಕ್ಕಂಥ ನಮ್ಮ H.J.PARAMILTRIAN YouTube ಚಾನಲ್ದಲ್ಲಿ ಪ್ರತಿಯೊಂದು ಇನ್ಫಾರ್ಮೇಶನ್ ಸಿಗ್ತಾನೆ ಇರ್ತದ. ಓಕೆ, ಇಲ್ಲಿ ಬಂದ್ಬಿಟ್ಟು ಇದೆಲ್ಲ ಮಾಹಿತಿಯನ್ನ, ಸೊ ಇದು ಏರ್ ಫೋರ್ಸ್ ಸೆಲೆಕ್ಷನ್ ಯಾವ ತರ ಇರ್ತದೆ, ಸೊ ಹೋಗ್ಬೇಕಾದ್ರೆ ಡಾಕ್ಯುಮೆಂಟ್ಗಳು ಏನ್ ಬೇಕಾಗುತ್ತೆ, ಸೊ ಯಾವ ಡೇಟ್ಗೆ ಇದೆ, ಸೊ ಪುರುಷ ಮತ್ತು ಮಹಿಳೆಯರದ್ದು ಸಫರೇಟ್ ಆಗಿರ್ತಕ್ಕಂಥ ಡೇಟ್ ಇರ್ತದ. ಸೊ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ನಾನೀಗ ಕೊಡ್ತಾ ಹೋಗ್ತೀನಿ. ನೀನೇನಾದ್ರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದೀಯಾ, ಸೊ ನೀನೇನಾದ್ರೂ ಗೌರ್ಮೆಂಟ್ ಜಾಬ್ ಅನ್ನ ಗೌರ್ಮೆಂಟ್ ಎಂಪ್ಲಾಯ್ ಆಗ್ಬೇಕು ಅನ್ಕೊಂಡಿದ್ಯಾ, ಅದರ ಜೊತೆಗೆ ಗೌರ್ಮೆಂಟ್ ಎಂಪ್ಲಾಯ್ ಅಷ್ಟೇ ಅಲ್ಲ, ಸೊ ನಾ ಡಿಫೆನ್ಸ್ ವರ್ದಿನ ಹಾಕ್ಬೇಕು ಅನ್ಕೊಂಡಿದ್ಯಾ, ಅದು ಫಸ್ಟ್ ಆಫ್ ಆಲ್ ನಮ್ಮ H J para military YouTube ಚಾನಲ್ಗೆ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ಕಂಪಲ್ಸರಿಯಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋ. ಯಾಕಂದ್ರೆ ನಿನ್ನ ಜೀವನವನ್ನ ರೂಪಿಸುವಂತ ಇದೊಂದು ಯೂಟ್ಯೂಬ್ ಚಾನಲ್. ಪ್ರತಿಯೊಂದು ಮಾಹಿತಿಯನ್ನ ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಯಾವುದೇ ಒಂದು ಪ್ರೈವೇಟ್ ಜಾಬೇ ಆಗಿರಲಿ, ಪ್ರತಿಯೊಂದು ಇನ್ಫಾರ್ಮೇಶನ್ ಇದರಲ್ಲಿ ಸಿಗ್ತದ. ಓಕೆ, ಟಾಪಿಕ್ ಬಗ್ಗೆ ಬರೋಣ, ಏನಿದೆ ಅಂತ ಹೇಳಿ. ಸೊ ಇಲ್ಲಿ ಬಂದ್ಬಿಟ್ಟು ಸರ್ ನಾನು ಪಿ ಯು ಸಿಯಲ್ಲಿ ಕಡಿಮೆ ಮಾರ್ಕ್ಸ್ ಅನ್ನ ತಗೊಂಡಿದ್ದೀನಿ. Okay done. Age ಏನ್ ಬೇಕಾಗುತ್ತೆ? Okay done. ಪ್ರತಿಯೊಂದಕ್ಕೂ ಕೂಡ ನೀವು ಎಲಿಜಿಬಲ್ ಅದೀರಾ, ಪಕ್ಕ ನಾನೇ ಹೇಳ್ತಾ ಇದ್ದೀನಿ. ಸರ್ ನಾನು ಇಂಡಿಯನ್ ಆರ್ಮಿ ಎಕ್ಸಾಮ್ ಬರೆದೆ, ಬಟ್ ನಾನು ಎಕ್ಸಾಮ್ ಕ್ಲಿಯರ್ ಆಗ್ಲಿಲ್ಲ. ಸರ್ ನನ್ನ ಎಕ್ಸಾಮ್ ಕ್ಲಿಯರ್ ಆಗಿದೆ, ಬಟ್ ನನ್ನ ಹೈಟ್ ಕುತ್ಕೊಳ್ಳೋದಿಲ್ಲ. ಇಷ್ಟೇ ತಾನೇ ನಿಮ್ಮ ಡೌಟು? ಅದೆಲ್ಲ ಡೌಟಕ್ಕೆ ಇದೊಂದು ಸೊಲ್ಯೂಷನ್ ಇದೆ. ಈ ಸೊಲ್ಯೂಷನ್ ಅನ್ನ ನೀವೇನಾದರೂ ಪಿಕಪ್ ಮಾಡು, ಹಂಡ್ರೆಡ್ ಪರ್ಸೆಂಟ್ ನೀವೇನಾದರೂ ಪಾಸ್ ಆದ್ರಿಯಪ್ಪ ಅಂದ್ರೆ ಸೊ ಈ ಸರಿ ವರ್ದಿಯನ್ನು ಹಾಕೋದು ಪಕ್ಕ ಗ್ಯಾರಂಟಿನೇ, ನಾನೇ ಹೇಳ್ತಾ ಇದ್ದೀನಿ. ಓಕೆ, ಏನಿದೆ ಅದರಲ್ಲಿ? ಸೊ ಪ್ರತಿ ಒಂದು ಫಿನ್ ಟು ಫಿನ್ ಆಗಿ ನೋಡ್ತಾ ಹೋಗೋಣ, ಕರೆಕ್ಟಾಗಿ ತಿಳಿದುಕೊಳ್ಳಿ. ಸೊ ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದೆ, ಸೊ ಅಪ್ಡೇಟ್ ಚೆನ್ನಾಗಿ ಕೊಡ್ತಾ ಇದೀವಿ, ಬರ್ತಾ ಇದೆ ಅಂತಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಲೈಕ್ ಮಾಡ್ಕೊಡ್ರಿ. ಇಲ್ಲಿ ನೋಡ್ಕೊಳ್ರಿ, for Agniveer Vayu intake zero one twenty twenty six. ಇದು ಕೂಡ ಅಗ್ನಿವೀರೇ, ನಾಲ್ಕು ವರ್ಷದ ಜಾಬು, ಬಟ್ ಅಪ್ಲಿಕೇಶನ್ ಇಲ್ಲ, ಡೈರೆಕ್ಟ್ ಆಗಿ ಹೋಗಿ ಎಂಟ್ರಿ ಕೊಡೋದು. ಇಲ್ಲಿ ಏನಿದೆ, ಅನ್ಮ್ಯಾರಿಡ್ ಕ್ಯಾಂಡಿಡೇಟ್ಸ್, ಮದುವೆ ಆಗ್ಲಾರ್ದವರು, ಮದುವೆ ಆದವರಲ್ಲ, ಮದುವೆ ಯಾರ್ದಾಗಿಲ್ಲಲ್ಲ, ಪುರುಷ ಮತ್ತು ಮಹಿಳೆಯರಿಗೆ ಇಬ್ಬರಿಗೆ ಕೂಡ ಇದರಲ್ಲಿ ಅವಕಾಶವನ್ನ ಕೊಟ್ಟಿದಾರ. Okay, other than science subject, other than science subject ಇದ್ದವರು ಈ ಹುದ್ದೆಗೆ ಅರ್ಜಿಗಳನ್ನ ಹಾಕೋದಲ್ಲ, ಡೈರೆಕ್ಟ್ ಆಗಿ ಹೋಗಿ ಎಂಟ್ರಿ ಕೊಡೋದು. ಸರ್ ಇದು ಯಾವ ಡೇಟಿಗೆ ನಡೀತದ? Selection programme for rally at Karnataka. So ಇಲ್ಲಿ ನೋಡ್ಕೊಡ್ರಿ, ಎಲ್ಲಿ ಕೊಟ್ಟಿದಾರ, ನಮ್ಮ ತಮಿಳ್ನಾಡಲ್ಲಿ, ನಮ್ಮ ಯಾವುದು ಕರ್ನಾಟಕ ಡಿಸ್ಟಿಕ್ ಅನ್ನ all districts of Karnataka, Kerala. So ನಮ್ದು ಕೆ ಕೆ ಆರ್ ರೀಸನ್ ಏನ್ ಬರ್ತಲ್ಲ, ಕರ್ನಾಟಕ ಅಂಡ್ ಕೇರಳ ಅಂತ ಹೇಳಿ. ಸೊ ಇಲ್ಲಿ ಬಂದ್ಬಿಟ್ಟು ಪುರುಷರಿಗೆ eight airmen selection centre, air force station, Tamil Chennai, Tamil Nadu. So six four double zero four six pin code ಬಂದ್ಬಿಟ್ಟು. ಸೊ ಡೇಟ್ ಯಾವ ಡೇಟ್ಗೆ ನಿಮ್ಮ ಫಿಸಿಕಲ್ ಇರ್ತದ? ಓಕೆ, ಯಾವ ಡೇಟ್ಗೆ ಫಿಸಿಕಲ್ ಇರ್ತದ ಅಂತಂದ್ರೆ ಬಾಯ್ಸ್ ನೋಡ್ಕೊಳ್ರಿ, ಬಾಯ್ಸ್ ಬಂದ್ಬಿಟ್ಟು ಮೂವತ್ತು ಆಗಸ್ಟ್, ಎಷ್ಟು ತರ್ಟಿ ಆಗಸ್ಟ್ ಇಂದ ತರ್ಟಿ ಒನ್ ಆಗಸ್ಟ್ ಹೊರಗಡೆ ಫಿಸಿಕಲ್ ಇರ್ತದ. ಸೊ ಫಿಸಿಕಲ್ ಜೊತೆಗೆ ಎಕ್ಸಾಮ್ ಇರ್ತದ, ಎಕ್ಸಾಮ್ ಜೊತೆಗೆ ಮೆಡಿಕಲ್ ಇರ್ತದ, ಮೆಡಿಕಲ್ ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಅವತ್ತೇ ನಿಮ್ಮ ಮೆಡಿಕಲ್ ಫಿಸಿಕಲ್ ಎಲ್ಲನೂ ಕೂಡ ಅವತ್ತೇ ಇರುತ್ತ. ಅಕಸ್ಮಾತ್ ಮೆಡಿಕಲ್ ಮರ್ದಿನ ಚೆಕ್ ಮಾಡಬಹುದು. ಓಕೆ, ಇಷ್ಟೇ. ಎಕ್ಸಾಮು ಫಿಸಿಕಲ್ ಒಂದೇ ದಿನ ನಿಮ್ಮದು ಕಂಡಕ್ಟ್ ಅನ್ನ ಮಾಡ್ತಾರ. ಸೊ ಡೇಟ್ ಅನ್ನ ನಾನು ಬೋರ್ಡ್ ಮೇಲೆ ಎಂಟ್ರಿ ಮಾಡ್ತೀನಿ, ಆಲ್ಮೋಸ್ಟ್ ಅಲ್ಲಿ ಪ್ರತಿಯೊಬ್ರು ಕೂಡ ನೋಡ್ಕೊಳ್ರಿ.
ಸೊ ಇಲ್ಲಿ ಮೇಲ್ ಕ್ಯಾಂಡಿಡೇಟ್ ನೋಡ್ಕೊಳ್ರಿ, ಮೇಲ್ ಕ್ಯಾಂಡಿಡೇಟ್ ಯಾವಾಗಿದೆ. ಸೊ ಮೇಲ್ ಕ್ಯಾಂಡಿಡೇಟ್ ಕರೆಕ್ಟಾಗಿ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿ. ಸೊ ಎಷ್ಟನೇ ತಾರೀಕಿನಿಂದ ಹಿಡಿದು ಎಷ್ಟನೇ ತಾರೀಕಿನ ಹೊರಗಡೆ ಇದೆ ಅಂತ ಹೇಳಿ ನಿಮ್ಗೆ ಕನ್ಫರ್ಮೇಶನ್ ಆಗಿ ಗೊತ್ತಾಗುತ್ತೆ. ಸೊ ಯಾವುದೇ ಒಂದು ಅಪ್ಡೇಟ್ ಅನ್ನ ತಿಳ್ಕೊಳ್ತಾ ಇದೀರಿ ಅಂತಂದ್ರೆ ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿರಲಿ. ಸೊ ಡೈರೆಕ್ಟ್ ಆಗಿ ಹೋಗಿ ಅಲ್ಲೇ ಸುಮ್ಮನೆ ವೇಸ್ಟ್ ಟೈಮ್ ಅನ್ನ ಮಾಡೋದು ಉಪಯೋಗ ಇಲ್ಲ. ಓಕೆ, ರಿಪೋರ್ಟಿಂಗ್ ಟೈಮ್ ಬಂದ್ಬಿಟ್ಟು ಸೊ ಮೂವತ್ತು August, thirty August twenty twenty five. So ಈ ದಿನದಂದು ನಿಮ್ಮ ಫಿಸಿಕಲ್ಗೆ ನೀವು ಎಂಟ್ರಿ ಕೊಡಬೇಕು. ಸೊ ಮೂವತ್ತರಿಂದ ಹಿಡಿದು ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಸೊ ನೀವಂತಂದ್ರೆ ಮೂವತ್ತೊಂದಕ್ಕೆ ಎಂಟ್ರಿ ಆಗಂಗಿಲ್ಲ, ಅಂದ್ರೆ ಮೂವತ್ತನೇ ತಾರೀಕಿಗೆ ನೀವು ಫಿಸಿಕಲ್ನಲ್ಲಿ ಅಲ್ಲಿ ಇರಬೇಕು. ಸರ್, ರಿಪೋರ್ಟಿಂಗ್ ಡೇಟ್ ಬಂದ್ಬಿಟ್ಟು ಮೂವತ್ತನೇ ತಾರೀಕು. ಸರ್, ಟೈಮಿಂಗ್ ಏನಿರ್ತದ? ಸೊ ಟೈಮಿಂಗ್ ಬಂದ್ಬಿಟ್ಟು ಮಾರ್ನಿಂಗ್ ಆರು ಗಂಟೆಗೆ. ಸೊ ಮಾರ್ನಿಂಗ್ ಆರು ಗಂಟೆಗೆ ನೀವು ಇರಬೇಕು. ಏನೋ ಮಾರ್ನಿಂಗ್ ಆರು ಗಂಟೆಗೆ ರಿಪೋರ್ಟಿಂಗ್. ನಾನು ಹೇಳ್ತಿರ್ತಕ್ಕಂಥದ್ದು ಮೇಲ್ ಕ್ಯಾಂಡಿಡೇಟ್ಸ್ ಮಾತ್ರ, ಮಹಿಳೆಯರಿಗೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ದಿನಾಂಕವನ್ನ ಕೊಟ್ಟಿದ್ದಾರ, ಅದು ಕೂಡ ನಾನು ನಿಮಗೆ ಕನ್ಫರ್ಮೇಶನ್ ಮಾಡ್ತೀನಿ ಅಷ್ಟೇ. ಸೊ ಇಲ್ಲಿ ಬಂದ್ಬಿಟ್ಟು ಸೊ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಅಂದ್ರೆ P F T, written test and adaptability test. ಅದೇ ತರನಾಗಿ adaptability test two, totally adaptability test one two ಅಂತ ಇರ್ತೈತಿ. ಅದರ ಜೊತೆಗೆ medical appointment, so medical checking ಕೂಡ ಅಲ್ಲೇ ಇರ್ತದ. ಅದರ ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಅಲ್ಲೇ ಇರ್ತದ. ಸೊ ಇದು ಬಂದ್ಬಿಟ್ಟು ಮೇಲ್ ಕ್ಯಾಂಡಿಡೇಟ್ಸ್ ಆಯ್ತು. ಸರ್, ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಯಾವಾಗ ಇರ್ತದೆ? ಸೊ ಫಿಮೇಲ್ ಕ್ಯಾಂಡಿಡೇಟ್ಸ್ ಬಂದ್ಬಿಟ್ಟು ಸೊ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ಫಿಮೇಲ್ ಕ್ಯಾಂಡಿಡೇಟ್ಸ್ ಅನ್ನ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ನಿಮ್ದು ಯಾವಾಗಿದೆ ಅಂತ ಹೇಳಿ. ಐದು ಸೆಪ್ಟೆಂಬರ್ ಐದು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೈವ್ ಇಂತ್ರ ಹಿಡಿದು so six September twenty twenty five ಹೊರಗಡೆ ನಿಮ್ದಿರ್ತದ. ಸರ್, ರಿಪೋರ್ಟಿಂಗ್ ಟೈಮಿಂಗ್ ಏನು? ನಾವು ಗರ್ಲ್ಸ್ ಇದೀವಿ, ನಮಗೂ ಕೂಡ ಟೈಮಿಂಗ್ ಬೇರೆ ಇರ್ತಾ ಇಲ್ಲ, ನೀವು ಕೂಡ ಸೇಮ್ ಮಾರ್ನಿಂಗ್ ಆರು ಗಂಟೆಗೆ ರಿಪೋರ್ಟಿಂಗ್ ಕೊಡಬೇಕು. ರಿಪೋರ್ಟಿಂಗ್ ಮಾರ್ನಿಂಗ್ ಆರು ಗಂಟೆಗೆ ಕೂಡ ಇರ್ತದೆ. ಸೊ ನಿಮ್ದು ಯಾವ್ದು ಇರುತ್ತಂದ್ರೆ all districts of states U T of Telangana, Andhra Pradesh, Kerala, Karnataka, Tamil Nadu, Lakshadweep, Andaman and Nicobar, ಅದೇ ತರನಾಗಿ ಪಾಂಡಿಚೇರಿ. ಓಕೆ, ಇವೆಲ್ಲ ಸ್ಟೇಟದ್ದು ಕೂಡ ಅವತ್ತೇ ಇರೋದು. ರಿಪೋರ್ಟಿಂಗ್ ಟೈಮ್ ಐದಿಗೆ. ಸೊ ರಿಪೋರ್ಟಿಂಗ್ ಡೇಟ್ ಬಂದ್ಬಿಟ್ಟು ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ನೀವು ಯಾವ ಪ್ಲೇಸ್ನಲ್ಲಿ ಇರ್ಬೇಕಂತಂದ್ರೆ so eight airman selection centre, air force station, Tambara East, Chennai, Tamil Nadu. ಗೊತ್ತಾ? ತಮಿಳ್ನಾಡಲ್ಲಿ ಈ ರ್ಯಾಲಿ ಇರ್ತದ. ಓಕೆ, ಇದ್ರ ಬಗ್ಗೆ ಕ್ಲಿಯರ್ ಆಯ್ತು. ಸೊ ಯಾವ ಡೇಟ್ಗೆ ನಡೀತದ ಅಂತ ಹೇಳಿ ಸರ್, ಅದೇ ತರನಾಗಿ ಮೆಡಿಕಲ್ಲು ಕೂಡ ಯಾವ ತರ ಇರ್ತದೆ? ಸರ್, ಮೆಡಿಕಲ್ ಇಂಡಿಯನ್ ಆರ್ಮಿದಲ್ಲಿ ಯಾವ ತರ ಇರ್ತಲ್ಲ, ಸೇಮ್ ಟು ಸೇಮ್ ಅಲ್ಲಿ ಕೂಡ ನಿಮ್ದು ಮೆಡಿಕಲ್ ಅದೇ ತರನಾಗಿ ಇರ್ತದ.
ಸರ್, ಇದಕ್ಕೆ ಫಿಸಿಕಲ್ ಏನಿರ್ತದು? ಸೊ ಫಿಸಿಕಲಿ ಬಂದ್ಬಿಟ್ಟು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ರಿ. ಸೊ ಅದ್ರ ಬಗ್ಗೆನೂ ಕೂಡ ಇನ್ಫಾರ್ಮೇಶನ್ ಕೊಡ್ತೀನಿ. So sixteen hundred meter running ಇರುತ್ತೆ. ಎಷ್ಟು? ಸಿಕ್ಸ್ಟೀನ್ ಹಂಡ್ರೆಡ್ ಮೀಟರ್ ರನ್ನಿಂಗ್ ಇರುತ್ತಾ. ಸೊ ಬಾಯ್ಸಿಗೆ ಬಂದ್ಬಿಟ್ಟು ಮೇಲ್ ಕ್ಯಾಂಡಿಡೇಟ್ಗೆ ಅದೇ ತರನಾಗಿ ಫೀಮೇಲ್ ಕ್ಯಾಟಗರಿ. ಸೊ ಇಲ್ಲಿ ಬಂದ್ಬಿಟ್ಟು ಸೆವೆನ್ ಮಿನಿಟ್ಸ್ ಟೈಮ್ ಇರುತ್ತೆ. ಯಾರಿಗೆ? ಬಾಯ್ಸ್ಗೆ. ಅದೇ ತರನಾಗಿ ಮಹಿಳೆಯರಿಗೆ ಏಟ್ ಮಿನಿಟ್ಸ್ ಟೈಮಿಂಗ್ ಕೂಡ ಇರ್ತದ. ಸೊ ನೀವು ಬಂದ್ಬಿಟ್ಟು ನಾಲ್ಕು ರೌಂಡ್ ಅನ್ನ ಸೊ ನೀವು ಆರಾಮ್ಸೆಯಾಗಿ ಕವರ್ ಅಪ್ ಮಾಡ್ಕೊಳ್ಬಹುದು. ಬಾಯ್ಸು ಕೂಡ ಕವರ್ ಅಪ್ ಮಾಡ್ಕೊಳ್ಬಹುದು, ಗರ್ಲ್ಸು ಕೂಡ ಕವರ್ ಅಪ್ ಅನ್ನ ಮಾಡ್ಕೊಳ್ಬಹುದು. ಸರ್, ಅದರ ಜೊತೆಗೆ ಮತ್ತೇನ್ ಕೊಡ್ತಾರೆ ಇದರಲ್ಲಿ? ಸೊ ಬಂದ್ಬಿಟ್ಟು ಹತ್ತು ಪುಷಪ್ಸ್, ಹತ್ತು ಪುಷಪ್ಸ್ ಇರುತ್ತೆ, ಒಂದು ನಿಮಿಷ ಟೈಮಿಂಗ್ ಇರುತ್ತೆ. ನೆಕ್ಸ್ಟ್ ಹತ್ತು ಸಿಟಪ್ಸ್ ಇರುತ್ತೆ, ಒಂದು ನಿಮಿಷ ಟೈಮಿಂಗ್ ಇರುತ್ತೆ. ಇಪ್ಪತ್ತು ಸ್ಕ್ವಾಟ್ಸ್ ಇರ್ತೈತಿ, ಒಂದು ನಿಮಿಷ ಒಂದು ನಿಮಿಷ ಟೈಮಿಂಗ್ ಇರ್ತೈತಿ. ಅದು ಯಾರಿಗಪ್ಪ ಅಂತಂದ್ರೆ ಸೊ ಪುರುಷರಿಗೆ. ಸರ್, ಮಹಿಳೆಯರಿಗೆ ಎಷ್ಟು? ಹತ್ತು ಸಿಟಪ್ಸ್ ಇರ್ತಾವು, ಒಂದೂವರೆ ನಿಮಿಷ ಟೈಮಿಂಗ್ ಇರುತ್ತ. ಹದಿನೈದು ಸ್ಕ್ವಾಟ್ಸ್ ಇರುತ್ತ, ಒಂದು ನಿಮಿಷ ಟೈಮಿಂಗ್ ಇರ್ತೈತಿ. ಸೊ ಪ್ರತಿಯೊಂದು ಸ್ಟೂಡೆಂಟು ಕೂಡ ಈ ಫಿಸಿಕಲ್ ಅನ್ನ ಪಾಸ್ ಆಗ್ತೀರಾ. ಸೊ ಇದ್ರ ಬಗ್ಗೆ ಏನು ಕೂಡ ಡೌಟೇ ಇಲ್ಲ. ಓಕೆ, ಫಿಸಿಕಲ್ನಲ್ಲಿ ಆಯ್ತು. ಸರ್, ಹೈಟ್ ಎಷ್ಟು ಬೇಕು? ಸರ್, ಹೈಟ್ ಬಂದ್ಬಿಟ್ಟು ಸೊ ಒಂದು ಐವತ್ತೆರಡು centimetre male and female. So height ನೋಡ್ಕೊಳ್ರಿ. ಸೊ ಹೈಟ್ ಎಷ್ಟು ಬೇಕಾಗುತ್ತೆ ಅಂತಂದ್ರೆ so male and female so ಎರಡಕ್ಕೂ ಕೂಡ ಒಂದು ಐವತ್ತೆರಡು ಸೆಂಟಿಮೀಟರ್ ಅನ್ನ ಹೈಟ್ ಹೊಂದಿರಬೇಕು. ಸೊ ಪ್ರತಿ ಒಂದು ಸ್ಟೂಡೆಂಟು ಕೂಡ ಒಂದು ಐವತ್ತೆರಡು ಸೆಂಟಿಮೀಟರ್ ಇದ್ದೇ ಇರ್ತೀರಾ. ಸೊ ಇವತ್ತಿಂತ್ರನೇ ರನ್ನಿಂಗ್ ತಯಾರಿನ ಮಾಡ್ಕೊಳ್ಳಿ, ಅದರ ಜೊತೆಗೆ ಎಕ್ಸಾಮ್ದು ಪ್ರಿಪ್ರೇಷನ್ ಅನ್ನ ಮಾಡ್ಕೊಳ್ಳಿ. ಸರ್, ಎಕ್ಸಾಮ್ ಇರ್ತಾ ಇದಕ್ಕೆ? ಎಸ್, ಆಬ್ಜೆಕ್ಟಿವ್ ಟೈಪ್ ಎಕ್ಸಾಮ್ ಇರ್ತದೆ. ಸೊ ಅಲ್ಲೇ ಎಕ್ಸಾಮ್ ಇರ್ತದೆ, ಯಾವುದೇ ತರನಾದಂಥ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರೋದಿಲ್ಲ. ಓಕೆ ತಾನೆ? ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರೋದಿಲ್ಲ. ಅಲ್ಲೇ ನಿಮ್ದು ಆಬ್ಜೆಕ್ಟಿವ್ ಟೈಪ್ ಆಫ್ಲೈನ್ ಎಕ್ಸಾಮ್ ಇರ್ತದೆ. So forty five minutes timing ಇರ್ತದ. ಎಷ್ಟು? ಹಿಂದಿ ಅಂಡ್ ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ಮಾತ್ರ ಎಕ್ಸಾಮ್ ಇರುತ್ತೆ. ಸರ್, ಕನ್ನಡದಲ್ಲಿ ಕೊಡ್ಬಹುದಾ? ನೋ. ಇಂಗ್ಲಿಷ್ ಅಂಡ್ ಹಿಂದಿ ಇಸ್ಮೆ ದೋ ದೋ ಲ್ಯಾಂಗ್ವೇಜ್ ಅಂದ್ರೆ ಎರಡೇ ಲ್ಯಾಂಗ್ವೇಜ್ ನಲ್ಲಿ ನಿಮ್ಮ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರ. ಕನ್ನಡದಲ್ಲಿ ಎಕ್ಸಾಮ್ ಇರೋದಿಲ್ಲ. ಓಕೆ ಸರ್, ಪ್ರತಿಯೊಂದು ಕ್ವಶನ್ ಸರ್ ಯಾವ ಸಬ್ಜೆಕ್ಟ್ ಮೇಲೆ ಕೇಳ್ತಾರ? ಇಂಗ್ಲಿಷ್ ನಲ್ಲಿ ಇಂಗ್ಲಿಷ್ ಸಬ್ಜೆಕ್ಟ್ ಇಪ್ಪತ್ತು ಕ್ವಶನ್ಸ್ ಗಳಿರ್ತಾವ, ten plus C B S C syllabus. ಅದರ ಜೊತೆಗೆ ರೀಸನಿಂಗ್ ಅಂಡ್ ಜನರಲ್ ಅವೇರ್ನೆಸ್ ಕೂಡ್ಬಿಟ್ಟು ಮೂವತ್ತು ಕ್ವಶನ್ಸ್. ಟೋಟಲಿ ಯಾರು ಇದಕ್ಕೆ ಕ್ವಾಲಿಫೈ ಆಗ್ತಿಲ್ಲ, ಸೊ ಎಕ್ಸಾಮ್ ಅನ್ನ ಅಲ್ಲಿಂದಲೇ ರಿಸಲ್ಟ್ ಅನ್ನ ಹೇಳ್ತಾರ. ಸೊ ರಿಸಲ್ಟ್ ಅನ್ನ ಕ್ವಾಲಿಫೈ ಆದ್ಮೇಲೆ ಸೊ ಇದರಲ್ಲಿ ಏನಿರುತ್ತೆ ಸರ್? ಪ್ರತಿಯೊಂದು ಕ್ವಶನಿಗೆ ಸೊ ಒನ್ ಕ್ವಶನಿಗೆ ಒನ್ ಮಾರ್ಕ್ಸ್ ಇರ್ತೈತಿ. ಜೀರೋ ನೆಗೆಟಿವ್ ನೋಡ್ಕೊಡ್ರಿ. ನೆಗೆಟಿವ್ ಎಷ್ಟು ಇರ್ತಪ್ಪ ಅಂದ್ರೆ zero point two five negative ಕೂಡ ಇರ್ತದ. ಎಷ್ಟು? Zero point two five negative ಕೂಡ ಇದರಲ್ಲಿ ಎಕ್ಸಾಮ್ಗೆ ಇರ್ತದ.
ಓಕೆ, ಅದರ ಜೊತೆಗೆ ಎಡಾಬಿಲಿಟಿ ಟೆಸ್ಟ್ ಮತ್ತು adaptability test one step test one test two ಅಂತ ಹೇಳಿ ಎರಡು ಟೆಸ್ಟ್ಗಳಿರ್ತಾವೆ. ಅವು ಎರಡೂ ಟೆಸ್ಟ್ ಅನ್ನ ಪಾಸ್ ಆದ್ಮೇಲೆ ಮೆಡಿಕಲ್ ಟೆಸ್ಟ್, ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತದ. ಏನೋ ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತ. ಸೊ ಮೆಡಿಕಲ್ನಲ್ಲಿ ಕೂಡ ಕ್ವಾಲಿಫೈ ಆದರೆ ಸೊ ಡೈರೆಕ್ಟ್ ಆಗಿ ಆರ್ಡರ್ ಕಾಪಿಯನ್ನು ನೀವು ಕೈಯಲ್ಲಿ ಹುಡ್ಕೊಂಡು ಬರಬಹುದು. ನೆಕ್ಸ್ಟ್ ಅದರ ಜೊತೆಗೆ ಸೊ ಏನೆಲ್ಲ ಇರ್ತದ ಮತ್ತೆ ಅದರಲ್ಲಿ ಏನೇನು ಸೆಲೆಕ್ಷನ್ ಡಾಕ್ಯುಮೆಂಟ್ಸ್ಗಳು ಏನು ಬೇಕಾಗ್ತಾವೆ, ಸೊ ಅದು ಕೂಡ ನಾನು ಡೀಟೇಲ್ ಆಗಿ ಇನ್ಫಾರ್ಮೇಶನ್. ಸರ್ ಏಜ್ ಒಂದು ಹೇಳಿಲ್ಲ ಸರ್, ನಾನು ಏಜ್ನಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಸೊ ಏಜನ್ನು ಕರೆಕ್ಟಾಗಿ ತಿಳಿದುಕೊಳ್ಳಿ. ಒಂದು January one twenty sorry two thousand five. So ಇಲ್ಲಿಂದ ಹಿಡಿದು ಬಿಟ್ಟು one July July two thousand eight ಈ ಡೇಟಿಂದ ಹಿಡಿದು ಈ ಡೇಟಿನ ಒಳಗಡೆ ನೀವೇನಾದರೂ ಜನಿಸಿದ್ರೆ ಸೊ ಇದಕ್ಕೆ ಪ್ರತಿಯೊಬ್ಬರು ಕೂಡ ಹೋಗಿ ರ್ಯಾಲಿಗೆ ಅಟೆಂಡ್ ಆಗ್ಬೋದು. ಅಂದ್ರೆ ಹದಿನೇಳುವರೆ ಏಜ್ ಅಂತ ಹಿಡಿದು twenty one age last, twenty one age last ಇರ್ತದೆ ಇದಕ್ಕೆ. ಸೊ ಅದೇ ತರನಾಗಿ ಮೆರಿಟಲ್ ಸ್ಟೇಟಸ್ ಆ್ಯಂಡ್ ಫಾರ್ಮ್ ಅದೇ ತರನಾಗಿ ಇಲ್ಲಿ ನೋಡ್ಕೊಡ್ರಿ. ಓಕೆ, ಸಬ್ಜೆಕ್ಟ್ ಏನು ಸರ್ ಇದಕ್ಕೆ ಪಿ ಯು ಸಿ ಬೇಕಾ? Okay, arts commerce P U C ಮುಗಿದಿತ್ತಪ್ಪ ಅಂದ್ರೆ ಸೊ ಇಂಗ್ಲಿಷ್ ಸಬ್ಜೆಕ್ಟ್ನಲ್ಲಿ ಕಂಪಲ್ಸರಿಯಾಗಿ ಫಿಫ್ಟಿ ಮಾರ್ಕ್ಸನ್ನು ತಗೊಳ್ಳೇಬೇಕು. ಎಷ್ಟು? ಐವತ್ತು ಮಾರ್ಕ್ಸನ್ನು ಆರ್ಟ್ಸ್ ಆಗಿರಲಿ ಕಾಮರ್ಸ್ ಆಗಿರಲಿ ಇಂಗ್ಲಿಷ್ ಸಬ್ಜೆಕ್ಟ್ನಲ್ಲಿ ಐವತ್ತು ಮಾರ್ಕ್ಸನ್ನು ತಗೊಂಡ್ರೆ ಮಾತ್ರ ಅಲೌಡ್. ಈ P U C second P U C second P U C complete ಆಗಿರಬೇಕು. Second P U C complete ಆಗಿರಬೇಕು, ಫಿಫ್ಟಿ ಮಾರ್ಕ್ಸ್ ಇಂಗ್ಲೀಷ್ನಲ್ಲಿ ತಗೊಂಡಿರಬೇಕು. ಅದರ ಜೊತೆಗೆ ಐವತ್ತು ಪರ್ಸೆಂಟೇಜ್ ಅಗ್ರಿಗೇಟ್ ಕೂಡ ಹೊಂದಿರಬೇಕು. ಎಷ್ಟು? ಐವತ್ತು ಪರ್ಸೆಂಟೇಜ್ ಅಗ್ರಿಗೇಟ್ ಕೂಡ ಹೊಂದಿರಬೇಕು. ಓಕೆ ತಾನೆ? ನಿಮ್ಗೆ ಅದೇ ತರನಾಗಿ ಡಿಪ್ಲೊಮೊ ಹೋಲ್ಡ್ರು ಕೂಡ ಈ ಹುದ್ದೆಗೆ ಅಟೆಂಡ್ ಆಗ್ಬೋದು. ಡಿಪ್ಲೊಮೊ ಏನಾದರೂ ನೀವು ಮುಗಿಸಿದ್ರಿಯಪ್ಪ ಅಂದರೆ. ನೆಕ್ಸ್ಟ್ ಸರ್ ಹೈಟ್ ಬಗ್ಗೆನೂ ಆಯಿತು. ಪುರುಷ ಮತ್ತು ಮಹಿಳೆಯರಿಗೆ ಸೇಮ್ ಟು ಸೇಮ್ ಹೈಟ್ ಅದೇ ಥರನಾಗಿರ್ತದ. ಸರ್ ಚೆಸ್ಟ್ ಅಂಕಿ ನಾರ್ಮಲ್ ಆಗಿರುತ್ತೆ. ಚೆಸ್ಟ್ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡ್ರಿ. ನಿಮ್ಮ ನಾರ್ಮಲಿ ಇರ್ತಕ್ಕಂಥ ಚೆಸ್ಟನ್ನು ಎಕ್ಸ್ಪಾಂಡೆಡ್ ಅನ್ನು ಮಾಡಿದಾಗ ಐದು ಸೆಂಟಿಮೀಟರ್ ಚೆಸ್ಟ್ ಕೂಡ ಎಕ್ಸ್ಪಾಂಡೆಡ್ ಆಗಬೇಕು ಅಷ್ಟೇ, ಮತ್ತೇನಿಲ್ಲ ಇದರಲ್ಲಿ. ಸರ್ ಇದಕ್ಕೆ ಅಗ್ನಿವೀರದಲ್ಲಿ ಯಾವ ಥರ ಸ್ಯಾಲ್ರಿ ಇದೆಯಲ್ಲ ಸೇಮ್ ಟು ಸೇಮ್ ಅದೇ ಥರನಾಗಿ ಸ್ಯಾಲ್ರಿ ಇರ್ತದೆ. ಒಂದು ವರ್ಷದಲ್ಲಿ ಒಂದು ತಿಂಗಳ ಮಾತ್ರ ಇದಕ್ಕೆ ಲೀವ್ ಸಿಗ್ತದ, ಸೂಟಿ ಸಿಗ್ತದ. ಓಕೆ, ನೆಕ್ಸ್ಟ್ ಅದೇ ಥರನಾಗಿ ಇದರಲ್ಲಿ ಏನೆಲ್ಲ ಕೊಟ್ಟಿದಾರ, ಸೊ ಇದರಲ್ಲಿ ಮತ್ತೆ ನೋಟಿಫಿಕೇಶನ್ದಲ್ಲಿ ಏನಾದರೂ ಇದೇನಾ, ಸೊ ಇಷ್ಟನ್ನ ಮಾತ್ರ ಇದರಲ್ಲಿ ಡೀಟೇಲ್ ಆಗಿ ಕೊಟ್ಟಿದಾರ. ಸೊ ನೀವು ಕೂಡ ಒಂದ್ಸರಿ ಇದನ್ನ ಸ್ಟಡಿ ಮಾಡ್ಕೊಳ್ಬೇಕು. ಸರ್ ನಾನು ಕೂಡ ಈ ನೋಟಿಫಿಕೇಶನ್ ಅನ್ನು ಓದಬೇಕು, ನನಗೂ ಕೂಡ ಕನ್ಫರ್ಮೇಶನ್ ಆಗ್ಬೇಕಲ್ಲ ಸರ್ ಅಂತ ಅನ್ಕೊಂಡಿದ್ರೆ ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ Telegram ನಮ್ಮ ಬೇಕಾದ್ರೆ ಸರ್ಚ್ ಮಾಡ್ಕೊಡ್ರಿ ಟೆಲಿಗ್ರಾಮ್ದಲ್ಲಿ H J PARAMILTRIAN ಅಂತ ಹೇಳಿ. ಸೊ ಅಲ್ಲಿ ಕೂಡ ನಾನು ನಿಮ್ಗೆ ಈ ವಿಡಿಯೋನ ಅದರ ಜೊತೆಗೆ ಈ ಪಿ ಡಿ ಎಫ್ ಕೂಡ ಅಪ್ಲೋಡ್ ಅನ್ನ ಮಾಡಿರ್ತೀನಿ. ಓಕೆ, ನೀವೇನಾದ್ರೂ ಫಿಸಿಕಲ್ಗೆ ತಯಾರಿಯನ್ನ ಮಾಡ್ಕೊಳ್ಬೇಕಂತ ಮಾಡಿದ್ರಿ ಸರ್, ನನ್ನ ಹತ್ರ ಎಕ್ಸಾಮ್ನಲ್ಲಿ ಟ್ಯಾಲೆಂಟ್ ಇದೆ ಸರ್, ನಮ್ಮ ಹತ್ರ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟೆಯಲ್ಲಿ ಈಗಾಗಲೇ ಫಿಸಿಕಲ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದೀವಿ. ಬಂದು ಆದಷ್ಟು ಬೇಗನೆ ಅಡ್ಮಿಷನ್ ಅನ್ನ ಮಾಡ್ಕೊಂಡು ಫಿಸಿಕಲ್ ತಯಾರಿಯನ್ನ ಮಾಡ್ಕೊಳ್ಳಿ. ಸೊ ಫಿಸಿಕಲ್ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರೆಲ್ಲ ರೆಡಿ ಆಗ್ತಾ ಇದಿರಲ್ಲ ಸರ್, ನಾನು ಫಿಸಿಕಲ್ ಎಕ್ಸಾಮ್ ಅಂಕಿ ನಾನು ಕ್ಲಿಯರ್ ಮಾಡ್ಕೋತೀನಿ ಸರ್, ಎಕ್ಸಾಮ್ ಜೊತೆಗೆ ನನಗೆ ಫಿಸಿಕಲ್ ಟ್ರೈನಿಂಗ್ ಅಷ್ಟು ಕೊಡಿ ಸರ್. ಸೊ ನಮ್ಮ ಹತ್ರ ಈಗ ಬಂದ್ಬಿಟ್ಟು ಜಸ್ಟ್ ಫಿಸಿಕಲ್ ಟ್ರೈನಿಂಗ್ ಮಾತ್ರ ಕೊಡ್ತಾ ಇದೀವಿ. ಆದಷ್ಟು ಬೇಗನೆ ನಮ್ಮ ಹತ್ರ ಲಿಮಿಟೆಡ್ ಸೀಟ್ಗಳಿದಾವು. ಬಂದು ನಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬೇಕಾದ್ರೆ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿದ್ದೀನಿ. ಅಲ್ಲಿ ಬಂದ್ಬಿಟ್ಟು ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗಿ ನಾವು ಅಡ್ಮಿಷನ್ ಅನ್ನ ಮಾಡ್ಕೊಳ್ಬಹುದು. ಮೇಲ್ ಅಂಡ್ ಫಿಮೇಲ್ ಪುರುಷರಿಗೆ ಮತ್ತೆ ಸಪ್ರೇಟ್ ಆಗಿರಂತ ಹಾಸ್ಟೆಲ್ ಕೂಡ ಇದೆ, ಮಹಿಳೆಯರಿಗೆ ಕೂಡ ಸಪ್ರೇಟ್ ಆಗಿರ್ತಕ್ಕಂಥ ಹಾಸ್ಟೆಲ್ ವ್ಯವಸ್ಥೆ ಕೂಡ ನಮ್ಮ ಹತ್ರ ಇದೆ. ಅದರ ಜೊತೆಗೆ ಜಿಲ್ಲಾ ಕ್ರೀಡಾಂಗಣ, ಡಿಸ್ಟ್ರಿಕ್ಟ್ ಸ್ಟೇಡಿಯಂ, ನಾಲ್ಕು ನೂರು ಮೀಟರ್ ಟ್ರ್ಯಾಕ್ ಕೂಡ ನಮ್ಮ ಹತ್ರ ಗ್ರೌಂಡ್ ಕೂಡ ಇದೆ. ಸೊ ನಿಮ್ಗೆ ರನ್ನಿಂಗ್ ಅನ್ನ ಯಾವ ತರ ಪಿಕಪ್ ಮಾಡ್ಕೊಳ್ಬೇಕು, ಟೈಮಿಂಗ್ ಕೂಡ ಬಹಳ ಇಲ್ಲ. ಎಷ್ಟಿದೆ? ತರ್ಟಿ ಆಗಸ್ಟ್ ಅಪ್ಪ ಅಂತಂದ್ರೆ ಕೇವಲ ಇಪ್ಪತ್ತೆಂಟು ದಿನಗಳಪ್ಪ ಅಂತಂದ್ರೆ ನಿಮ್ಮ ಹತ್ರ ಉಳಿದಿರ್ತಕ್ಕಂಥದ್ದು ಇಪ್ಪತ್ತೈದು ದಿನಗಳ ಮಾತ್ರ. ಹೋಗೋಕ್ಕೂ ಕೂಡ ಟೈಮಿಂಗ್ ಬೇಕಾಗುತ್ತಾ, ರೆಸ್ಟ್ ಮಾಡ್ಬೇಕಾಗುತ್ತಾ. ಸೊ ಮಹಿಳೆಯರಿಗೆ ಮಾತ್ರ ಒಂದು ತಿಂಗಳ ಹೊರಗಡೆ ಕಾಲಾವಕಾಶ ಇದೆ. ಸೊ ಆದಷ್ಟು ಬೇಗನೆ ಬಂದು ಅಡ್ಮಿಷನ್ಗಳನ್ನ ಮಾಡ್ಕೊಳ್ಳಿ. ಓಕೆ, ಈ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೀನಿ. ಸೊ ನಾ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಸೊ ಪ್ರತಿ ಒಂದು ಸ್ಟೂಡೆಂಟು ಸೊ ಜೈ air force, so air force lover ಅಂತ ಪ್ರತಿಯೊಬ್ರು ಕೂಡ ಕಮೆಂಟ್ ಅನ್ನ ಹಾಕಿ. ಸೊ ಯಾರೆಲ್ಲ ಏರ್ಫೋರ್ಸ್ಗೆ ತಯಾರಿಯನ್ನ ಮಾಡ್ತಾ ಇಲ್ಲ ಸರ್, ಏರ್ಫೋರ್ಸ್ ಅಂತ ಪ್ರತಿಯೊಬ್ರು ಕೂಡ ಏರ್ಫೋರ್ಸ್ ಜೊತೆಗೆ ಒಂದು ಹಾರ್ಟ್ ಸಿಂಬಲ್ ಅನ್ನ ಕಳಿಸಿ. ಸೊ ಇಷ್ಟು ಜನ ಏರ್ಫೋರ್ಸ್ ರ್ಯಾಲಿಗೆ ಅಟೆಂಡ್ ಆಗ್ತಾ ಇದ್ದಾರಾ, ಸೊ ನಾನು ಇನ್ನಷ್ಟು ಇವರಿಗೆಲ್ಲ ಸಪೋರ್ಟ್ ಅನ್ನ ಮಾಡಬೇಕು ಅನ್ನಿಗೂ ನನಗೂ ಕೂಡ ಬಹಳಷ್ಟು ಖುಷಿ ಕೂಡ ಆಗ್ತದ. ಸೊ ಪ್ರತಿಯೊಬ್ರು ಕೂಡ ಮಿಸ್ ಮಾಡಿದ್ರೆ ಕಮೆಂಟ್ ಅನ್ನ ಹಾಕಿ. ಸರ್, ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ ಸರ್, ನಮ್ಗೆ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ನಾವು ಎಷ್ಟೋ ಜನ ಈ ಯೂಟ್ಯೂಬ್ಗಳನ್ನ ವಿಡಿಯೋಗಳನ್ನ ನೋಡ್ಕೊಂಡ್ಬಿಟ್ಟು ಸಾಕಷ್ಟು ಹುದ್ದೆಗಳನ್ನ ಸೇರ್ತಾ ಇದೀವಿ ಸರ್. ಸೊ ಇದೇ ತರನಾಗಿ ನಾವು ಆ ಮಾಹಿತಿಗಳನ್ನ ಕೊಡ್ತಾ ಇರಿ, ಸೊ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ನಮ್ಮ ಮಾಹಿತಿ ನಿಮ್ಗೆ ಯೂಸ್ ಆಗ್ತಾ ಇದೆ ಅಂತಂದ್ರೆ, ಸೊ ನಾನು ಆ ಯೂಸ್ ಆಗ್ತಾ ಇದ್ರೆ ಮಾತ್ರ, ಹೆಲ್ಪ್ಫುಲ್ ಆಗ್ತಾ ಇದ್ರೆ ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ. ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ಟೂಡೆಂಟಿಗೆ WhatsApp group, Telegram I D, Instagram I D ಪ್ರತಿಯೊಂದರಲ್ಲಿ ಕೂಡ ವಿಡಿಯೋನ ಶೇರ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಈ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಇದನ್ನ ಒತ್ತೋದು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸೊ ನಿಮ್ಮ ಜೀವನವನ್ನ ಬದಲಿಸುವಂತ ಇದೊಂದು H J paramilitary YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಸೊ ಅನ್ನೆಸೆಸರಿ ಏನೋ ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ. ಸೊ ನಿಮ್ಮ ಫ್ಯೂಚರ್ ಲೈಫ್ನಲ್ಲಿ ಜೀವನವನ್ನ ಕಟ್ಕೊಳ್ಳುವಂತ ಈ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಡೈಲಿ ಫೈವ್ ಮಿನಿಟ್ಸ್ನಲ್ಲಿ ಯಾವುದೇ ಒಂದು ಜೀವನವನ್ನ ಬದಲಿಸುವಂತ ನೋಟಿಫಿಕೇಶನ್ ಕೂಡ ಬರಬಹುದು. ಓಕೆ, ನೀವು ಹಾಕಿರ್ತಕ್ಕಂಥ ಅಪ್ಲಿಕೇಶನ್ ರಿಸಲ್ಟ್ ಕೂಡ ಬರ್ಬೋದು, ನೋಡ್ಕೊಂಡಿರೋದಿಲ್ಲ. ಅದೆಲ್ಲನೂ ಅಪ್ಡೇಟ್ ಅನ್ನ ಸೊ ನಮ್ಮ ಸ್ವಂತ ಬ್ರದರ್ ಆಗೇನೆ ಸೊ ನಾನು ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತೀನಿ. ಓಕೆ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಓಕೆ, ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.